ನಮಸ್ಕಾರ ಸ್ನೇಹಿತರೆ, ಈ ದಿನದ ಭಜನೆಯ ಹಾಡು ಗುರುವೇ ಬ್ರಹ್ಮ ಭಜನೆ ಹಾಡಿರುವವರು KS Sheshagiri Rao.
Guruve Brahma ಗುರುವೇ ವಿಷ್ಣು ಗುರುದೇವನಾ ಚರಣ ಕಮಲ ಕೆರಗಿ ನಾವು ಧನ್ಯರಾಗುವ. ಗುರುಸ್ಥಾನವೇ ಮಹಾಯಾತ್ರೆ ಎನ್ನುವ, ಗುರು ಸ್ಮರಣೆಯೇ ತೀರ್ಥಕ್ಷೇತ್ರ ಎನ್ನುವ. ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುದೇವನ ಚರಣ ಕಮಲ ಕೆರಗಿ ನಾವು ಧನ್ಯರಾಗುವ. ನಿತ್ಯ ಗುರುವಿನ ಸೇವೆಯಲ್ಲಿ ನಿರತರಾಗುವ. ಸತ್ಸಂಗ ಕೊಡು ಎಂದು ಗುರುವಿನೋಳ್ ಬೇಡುವ. ಗುರುದೇವ ವಾಣಿ ಸುದಯ ಪಾನ ಮಾಡುವ. ಗುರುದೇವ ವಾಣಿ ಸುದಯ ಪಾನ ಮಾಡುವ. ಗುರುನಾಮಾಮೃತವನುಂಡು ತೃಪ್ತರಾಗುವ. ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುದೇವನ ಚರಣ ಕಮಲ ಕೆರಗಿ ನಾವು ಧನ್ಯರಾಗುವ. ಗುರು ಚರಿತ್ರೆಯನ್ನು ಕೇಳಿ ಹರ್ಷಗೊಳ್ಳುವ. ಮತ್ತೆ ಗುರುವಿನ ಪಾದ ಕೆರಗಿ ಮುಕ್ತಿ ಬೇಡುವ. ಗುರು ರಾಮದಾಸರ ಚರಣ ಕೆರಗುವ. ಗುರು ರಾಮದಾಸರ ಚರಣ ಕೆರಗುವ. ಗುರುವೇ ಜಗಜ್ಯೋತಿ ಎಂದು ಜಗದೊಳು ಸಾರುವ. ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುದೇವನ ಚರಣ ಕಮಲ ಕೆರಗಿ ನಾವು ಧನ್ಯರಾಗುವ. ದೇಹವೆಂಬ ದೇಗುಲವ ದಿನವು ಗುಡಿಸುವ. ಜ್ಞಾನ ಜ್ಯೋತಿ ಹಚ್ಚಿ ನಾವು ಆರತಿಯ ಮಾಡುವ. ಗುರುವೇ ಬ್ರಹ್ಮ ರೂಪನೆಂದು ಚರಣ ಕೆರಗುವ. ಗುರುವೇ ಬ್ರಹ್ಮ ರೂಪನೆಂದು ಚರಣ ಕೆರಗುವ. ಗುರು ಸ್ಮರಣೆ ಮಾಡಿ ಬ್ರಹ್ಮಾನಂದ ಪಡೆಯುವ. ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುದೇವನ ಚರಣ ಕೆರಗಿ ನಾವು ಧನ್ಯರಾಗುವ. ಗುರು ಶ್ರೀಧರರ ಪಾದಕ್ಕೆ ಬಾಗಿ ನಮಿಸುವ. ಮತ್ತೆ ಮಹಾಮಂಗಳಾರತಿಯನ್ನು ನೋಡುವ. ರಂಗಮಂದಿರಕ್ಕೆ ಹೋಗಿ ಮಂಗಳ ಪಾಡುವ.
ರಂಗಮಂದಿರಕ್ಕೆ ಹೋಗಿ ಮಂಗಳ ಪಾಡುವ. ರಂಗನಾಥನ ಚರಣ ಕೆರಗಿ ಧನ್ಯರಾಗುವ. Guruve Bramha ಗುರುವೇ ವಿಷ್ಣು ಗುರುದೇವನಾ ಚರಣ ಕಮಲ ಕೆರಗಿ ನಾವು ಧನ್ಯರಾಗುವ. ಗುರುಸ್ಥಾನವೇ ಮಹಾಯಾತ್ರೆ ಎನ್ನುವ. ಗುರುಸ್ಮರಣೆಯೇ ತೀರ್ಥಕ್ಷೇತ್ರ ಎನ್ನುವ. Guruve Bramha ಗುರುವೇ ವಿಷ್ಣು ಗುರುದೇವನಾ ಚರಣ ಕಮಲ ಕೆರಗಿ ನಾವು ಧನ್ಯರಾಗುವ. ಚರಣ ಕಮಲ ಕೆರಗಿ ನಾವು ಧನ್ಯರಾಗುವ. ಚರಣ ಕಮಲ ಕೆರಗಿ ನಾವು ಧನ್ಯರಾಗುವ.
ಈ ಭಜನೆಯ ಹಾಡು ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಯಾವುದಾದರೂ ಭಜನೆ ಬೇಕಾಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಅದನ್ನು ನಾವು ಮುಂದಿನ ವೀಡಿಯೋಗಳಲ್ಲಿ ಆ ಭಜನೆಯ ಹಾಡನ್ನು ಹಾಕ್ತೇವೆ. Thank you ಗೆಳೆಯರೇ.